ನನ್ನ ಹೆಸರು ಲತಾ ಎಸ್. ನಾನು U B D T engineering ಕಾಲೇಜಿನಲ್ಲಿ ಎಫ್ ಡಿ ಎ ಆಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ತುಂಬ ಹುಷಾರು ತಪ್ಪಿ ಇಲ್ಲಿ ಆರೈಕೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ. ಅವಾಗ ನನಗೆ ಏನೂ ಗೊತ್ತಿರಲಿಲ್ಲ. ಮರುಜನ್ಮ ನೀಡಿದ್ದಾರೆ ನನಗೆ ಅಶೋಕ್ ಸರ್. ವಿಶೇಷವಾಗಿ ಚಿರಋಣಿ ನನಗೆ, ಚಿರಋಣಿ ಅವರಿಗೆ ಮತ್ತು ಅವರ ತಂಡಕ್ಕೆ ತುಂಬ ಧನ್ಯವಾದಗಳು. ಅವರು ತುಂಬ ಆರೈಕೆ ಆರೈಕೆಯಲ್ಲೇ ಆರೈಕೆ ಇದೆ. ನನಗೆ ತುಂಬ ಮರುಜ ಮತ್ತೆ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ. ಇಲ್ಲೆಲ್ಲ ಎಲ್ಲರೂ ಡಾಕ್ಟ್ರುಗಳು ಮತ್ತು ಸ್ಟಾಫ್ಗಳು ಎಲ್ಲರೂ ತುಂಬ ನನಗೆ ಕೋಆಪ್ರೇಷನ್ ಮಾಡಿದರು. ಯಾವ ರೀತಿಯಲ್ಲೂ ತುಂಬ ತೃಪ್ತಿಯಾಗಿದ್ದೇನೆ ನಾನು. ನನಗೆ ಮರುಜನ್ಮ ನೀಡಿದ್ದಾರೆ. Thank you all.